ಇನ್ನು RTO ಅಧಿಕಾರಿಗಳ ದಾಳಿ ಬಗ್ಗೆ ಉದ್ಯಮಿ KGF ಬಾಬು ಜೊತೆ ನಮ್ಮ ರಿಪೋರ್ಟರ್ ಅರುಣ್ ಕುಮಾರ್ ಚಿಟ್ಚಾಟ್ ಮಾಡಿದ್ದಾರೆ. ಬನ್ನಿ ನೋಡ್ಕೊಂಬರೋಣ.
ಬೆಂಗಳೂರಿನಲ್ಲಿ ಐಷಾರಾಮಿ ಕಾರುಗಳ ಹೊಂದಿರುವ ಹಿನ್ನೆಲೆಯಲ್ಲಿ KGF ಬಾಬು ಮನೆ ಮೇಲೆ RTO ಅಧಿಕಾರಿಗಳು ಇವತ್ತು ಬೆಳಗ್ಗೆ ದಾಳಿಯನ್ನು ಮಾಡಿರುವಂಥದ್ದು. ಅಂದರೆ ಪ್ರಮುಖವಾಗಿ ಏನಂದರೆ ಬೇರೆ ರಾಜ್ಯದ ಟ್ಯಾಕ್ಸ್ ಕಾರ್ಗಳನ್ನು ಬಳಕೆ ಮಾಡುವ ಹಿನ್ನೆಲೆಯಲ್ಲಿ ಏನು ಟ್ಯಾಕ್ಸನ್ನು ನಮ್ಮ ರಾಜ್ಯದಲ್ಲಿ ಟ್ಯಾಕ್ಸನ್ನು ಕಟ್ಟಬೇಕು. ಸೊ ಕೆಲವೊಂದಷ್ಟು ನಟರ ಕಾರ್ಗಳನ್ನು ಏನು ಐಷಾರಾಮಿ ಕಾರ್ಗಳನ್ನು KGF ಬಾಬು ಹೊಂದಿರ್ತಾರೆ. ಯಾಕಂದರೆ ಅದು ಅಮಿತಾಬ್ ಬಚ್ಚನ್ ಅವರ ರೋಲ್ಸ್ ರಾಯ್ ಕಾರನ್ನು ಸಹ ಮಹಾರಾಷ್ಟ್ರದ ಕಾರು, ಅದರ ಒಂದು ಏನು ತೆಗೆದುಕೊಂಡು ನಮ್ಮ ರಾಜ್ಯದಲ್ಲಿ ಬಳಸ್ತಾ ಇರ್ತಾರೆ. ಸೊ ಹಾಗಾಗಿ ಅದಕ್ಕೆ ಟ್ಯಾಕ್ಸನ್ನು ವರ್ಷ ವರ್ಷ ಕಟ್ಟಬೇಕಾಗುತ್ತೆ. ಆದರೆ KGF ಬಾಬು ಅವರು ಕಟ್ಟಿದ್ದಿಲ್ಲ. ಸೊ ಹಾಗಾಗಿನೇ ಇವತ್ತು ಬೆಳ್ಳಂಬೆಳಗ್ಗೆ ಏನು RTO ಏನು ಶೋಭಾ ಅವರ ಟೀಮ್ ಅನ್ನು ಬಂದು ಇವತ್ತು ಆ ದಾಳಿ ಎರಡು ಕಾರ್ಗಳನ್ನು ಅವರು ಕಾರ್ಗಳನ್ನು ಹೊಂದಿರುವಂಥದ್ದು. ಜೊತೆಗೆ ಅದೇ ರೀತಿ ಅಮಿತಾಬ್ ಬಚ್ಚನ್ ಅವರಿಂದ ಖರೀದಿ ಮಾಡ್ಕೊಬಂದು ಅವರು ಇಲ್ಲಿ ಬಳಕೆ ಮಾಡ್ತಾ ಇರುವಂಥದ್ದು. ಸೊ ಹಾಗಾಗಿ ಅದಕ್ಕೆ ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ. ಪ್ರಮುಖವಾಗಿ ವರ್ಷ ಟ್ಯಾಕ್ಸನ್ನು ಕಟ್ಟಿ ಅದನ್ನು ಬಳಕೆ ಮಾಡಬೇಕಾಗುತ್ತೆ. ಆದರೆ ಯಾವುದೇ ರೀತಿಯಾದ ಒಂದು ಟ್ಯಾಕ್ಸನ್ನು ಕಟ್ಟದ ಹಿನ್ನೆಲೆಯಲ್ಲಿ ಇವತ್ತು ಬೆಳಗ್ಗೆ ಏನು RTO ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡ್ತಾ ಇರುವಂಥದ್ದು. ಜೊತೆಗೆ ಅವ್ರಿಗೆ ಟ್ಯಾಕ್ಸ್ ಎಷ್ಟು ಕಟ್ಟಬೇಕು ಅಂತ ಹೇಳಿ ಸಹ ಈಗ ಒಂದು ಪರಿಶೀಲನೆ ಮಾಡ್ತಾ ಇರುವಂಥದ್ದು. ಪ್ರಮುಖವಾಗಿ ಏನಂದರೆ ಇಲ್ಲಿ ಮಹಾರಾಷ್ಟ್ರದ ರಿಜಿಸ್ಟ್ರೇಷನ್ ವೆಹಿಕಲ್ಸನ್ನು ಇಲ್ಲಿ ನಮ್ಮ ರಾಜ್ಯದಲ್ಲಿ ಬಳಸಬೇಕಂದ್ರೆ ಪ್ರಮುಖವಾಗಿ ಟ್ಯಾಕ್ಸನ್ನು ಪೇ ಮಾಡಬೇಕಾಗುತ್ತೆ. ಜೊತೆಗೆ ಅವರು ವರ್ಷ ವರ್ಷ ರಿನ್ಯೂವಲನ್ನು ಮಾಡ್ಕೋಬೇಕಾಗುತ್ತೆ. ಹಾಗಾಗಿನೇ ಈಗ ಬಂದು ಇವರು RTO ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇರುವಂಥದ್ದು. MH11 Amitabh Bachchan ಅವರು ಬಳಸ್ತಾ ಇದ್ದಂಥ ಕಾರು ಅದನ್ನು ಅವರು ಆಕ್ಷನ್ನಲ್ಲಿ ಖರೀದಿ ಮಾಡಿ ಇಲ್ಲಿಗೆ ತೆಗೆದುಕೊಂಡು ಬಂದಿರ್ತಾರೆ. ಹಾಗಾಗಿನೇ ಇಲ್ಲಿ ಬಳಕೆ ಮಾಡಬೇಕಂದ್ರೆ ಅದನ್ನು ನಾವು ಟ್ಯಾಕ್ಸನ್ನು ಕಟ್ಟಿ ಅದನ್ನು ರಸ್ತೆ ಮೇಲೆ ಚಾಲನೆ ಮಾಡಬೇಕು, ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ. ಮತ್ತು ಅದರ ರಸ್ತೆ ಟ್ಯಾಕ್ಸು ಮತ್ತು RTO tax ಎಲ್ಲ ರೀತಿಯ ಟ್ಯಾಕ್ಸ್ಗಳನ್ನು ಪೇ ಮಾಡಬೇಕಾಗುತ್ತೆ. ಸೊ ಇದನ್ನು ಸಹ ಒಂದು ಐಷಾರಾಮಿ ಕಾರು MH ಇದು 02 BB2 ಅಂತ ಅಂದರೆ ಅಮಿತಾಬ್ ಬಚ್ಚನ್ ಅವರು ಬಳಸ್ತದಂಥ ಈ ಒಂದು ಕಾರೇನಿದೆ. ಸೊ ಇದೇನೇ ಕಾರನ್ನೇ ರೋಲ್ಸ್ ರಾಯ್ ಕಾರನ್ನು ಈಗ KGF ಬಾಬು ಅವರು ಸಹ ಬಳಕೆಯನ್ನು ಮಾಡಿಕೊಂಡು ಸದ್ಯ ಅವರ ಮನೆಯಲ್ಲಿ ವಸಂತ ನಗರದ ಮನೆ ಏನಿದೆ, ಸೊ ಅಲ್ಲಿ ಬಂದು RTO ಅಧಿಕಾರಿಗಳು ಏನು ಪರಿಶೀಲನೆ ಮಾಡ್ತಾ ಇರುವಂಥದ್ದು, ಎಷ್ಟು ದಿನಗಳಿಂದ ಟ್ಯಾಕ್ಸ್ ಡ್ಯೂ ಇದೆ ಮತ್ತು ಎಷ್ಟು ಪೇ ಮಾಡಬೇಕು ಏನು ಅನ್ನೋದ್ರ ಬಗ್ಗೆ ಒಂದು ಲೆಕ್ಕವನ್ನು ಈಗ ಹಾಕ್ತಾ ಇರುವಂಥದ್ದು. ಜೊತೆಗೆ ಏನಂದರೆ ಈಗ ಬಂದಿರುವಂತಹ ಮಾಹಿತಿ ಪ್ರಕಾರ ಅಂದರೆ ಇದನ್ನು ಟ್ಯಾಕ್ಸನ್ನು ಕಟ್ಟಬೇಕು, ಯಾವ ರೀತಿ ಕಟ್ಟಬಾರ್ದು ಏನು ಅನ್ನೋದ್ರ ಬಗ್ಗೆಯೂ ಸಹ ಪರಿಶೀಲನೆ ಮಾಡ್ತಾ ಇರುವಂಥದ್ದು. ಯಾಕಂದರೆ KGF ಬಾಬು ಅವರಿಗೆ ನನಗೆ ಟ್ಯಾಕ್ಸ್ ಕಟ್ಟೋದಕ್ಕೆ ಸಮಯಾವಕಾಶ ಕೊಡಿ ಅಂತಲೂ ಸಹ ಅವರು ಮನವಿಯನ್ನು ಮಾಡ್ಕೊತಾ ಇದ್ದಾರೆ. ಜೊತೆಗೆ ಏನಂದರೆ ಈ ಒಂದು ಟ್ಯಾಕ್ಸ್ ಕಟ್ಟಕ್ಕೆ ಏನಾದರೂ RTO ಅಧಿಕಾರಿಗಳು ಮನವಿಯನ್ನು ಅಂದರೆ ಟೈಮ್ ಕೊಡ್ತಾರಾ ಅಥವಾ ಆ ಕಾರ್ಗಳನ್ನು ಏನಾದರೂ ಸೀಸ್ ಮಾಡ್ಕೊಂಡು ಹೋಗ್ತಾರಾ ಏನು ಅನ್ನೋದ್ರ ಬಗ್ಗೆ ನಾವು ಸದ್ಯಕ್ಕೆ ಕಾದು ನೋಡಬೇಕಾಗುತ್ತೆ. ಇನ್ನೂ ಸಹ ಇಲ್ಲಿ RTO ಅಧಿಕಾರಿಗಳು ನೋಡ್ತಾ ಇರ್ಬೋದು, ಪರಿಶೀಲನೆ ಮಾಡ್ತಾ ಇದ್ದಾರೆ, ಪರಿಶೀಲನೆ ಮುಂದುವರಿಸ್ತಾರೆ. ಎಷ್ಟು ಟ್ಯಾಕ್ಸ್ ಡ್ಯೂ ಇದೆ ಮತ್ತು ಏನು ಮಾಡಬೇಕು ಮುಂದೆ ಇದನ್ನು ಅನ್ನೋದ್ರ ನಿಟ್ಟಿನಲ್ಲಿ ಪರಿಶೀಲನೆ ಮಾಡ್ತಾ ಇರುವಂಥದ್ದು. ಮತ್ತು ಈಗ ಏನು ಈ ಕಾರನ್ನು ಕಳೆದ 2-3 ವರ್ಷಗಳಿಂದಲೂ ಸಹ, ಕಳೆದ 5 ವರ್ಷಗಳಿಂದಲೂ ಸಹ KGF ಬಾಬು ಅವರು ಇದು ಮಾಡ್ತಾ ಇರುವಂಥದ್ದು. ಸೊ ಹಾಗಾಗಿ ಮುಂದೆ ಏನು ಈ ಬಗ್ಗೆ ಇದು ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಮ್ಮ ಜೊತೆ ಮಾತನಾಡೋಕ್ಕೆ ಇದೀಗ ಸ್ವತಃ ಏನು KGF Babu ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಎಷ್ಟು ದಿನಗಳಿಂದ ಟ್ಯಾಕ್ಸ್ ಡ್ಯೂ ಇದೆ ಮತ್ತು ಸರ್, ಈಗ ಒಂದು ಬೆಳಗ್ಗೆ RTO ಅಧಿಕಾರಿಗಳು ನಿಮ್ಮ ಮನೆಗೆ ಬಂದು ಪರಿಶೀಲನೆ ಮಾಡ್ತಾ ಇರುವಂಥದ್ದು, ಐಷಾರಾಮಿ ಕಾರ್ಗಳನ್ನು ಬಳಕೆ ಮಾಡ್ತಾ ಇದ್ದಾರೆ, ಅದಕ್ಕೆ ಟ್ಯಾಕ್ಸ್ ಕಟ್ಟಿಲ್ಲ ಅನ್ನೋದು ಒಂದು ಆರೋಪ ಇರುವಂಥದ್ದು. ಆ ಟ್ಯಾಕ್ಸ್ ಕಟ್ಟಿದ್ದೀರಾ ಇಲ್ವಾ ಏನು ಸರ್?
ಸರ್, ಇದು ಲೈಫ್ ಟ್ಯಾಕ್ಸ್ ಕಟ್ಟಿದ್ದಾರೆ ಸರ್, ಲೈಫ್ ಟ್ಯಾಕ್ಸ್ ಕಟ್ಟಿದ್ದಾರೆ. ಇವಾಗ ಕರ್ನಾಟಕ ಟ್ಯಾಕ್ಸ್ ಕೇಳ್ತಾ ಇದ್ದಾರೆ. ನಾವು ಈ ಗಾಡಿಗಳು ಇರೋದು ಬಾಂಬೆ ಅಡ್ರೆಸ್ಸಲ್ಲಿ, ನಮ್ಮ ಬಾಂಬೆ ಆಫೀಸಲ್ಲಿ ಟ್ರಾನ್ಸ್ಫರ್ ಆಗಿದೆ. ಆದರೆ ಇವಾಗ ಕೇಳ್ತಾ ಇದ್ದಾರೆ, ನಮ್ಮ ಕಾನೂನು ನಮ್ಮ ಸೀನಿಯರ್ ಕೌನ್ಸಿಲ್ ಹತ್ರ ನಾನು ಮಾತಾಡಿದ್ದೀನಿ. ಅವ್ರು ಏನು ಹೇಳ್ತಾರೆ, ಗಾಡಿಗಳು ಅವರು ಸೀಸ್ ಮಾಡೋಕ್ಕೆ ಬರೋದಿಲ್ಲ, ಅದಕ್ಕೆ ಬಾಂಬೆಗೆ ನೀವು ಗಾಡಿ ಟ್ರಾನ್ಸ್ಪೋರ್ಟ್ ಮಾಡಿಬಿಡಿ, ಬಾಂಬೆಗೆ ಕಳಿಸ್ಬಿಡಿ, ಆಗ ಟ್ಯಾಕ್ಸ್ ಬರೋದಿಲ್ಲ. ಕರ್ನಾಟಕದಲ್ಲಿ ಇದ್ದಿದ್ರೆ ಟ್ಯಾಕ್ಸ್ ಬರುತ್ತೆ, ಅದು ಟ್ಯಾಕ್ಸ್ ಕಟ್ಟಬೇಕಂತ ಹೇಳ್ತಾ ಇದ್ದಾರೆ. ಆಯಿತು, ಇವಾಗ ಟ್ಯಾಕ್ಸ್ ಕಟ್ಟಬೇಕು ಇಲ್ಲ ಬಾಂಬೆಗೆ ಕಳಿಸ್ಬೇಕು. ಇವಾಗ ನಮ್ಮ RTO ಅಧಿಕಾರಿಗಳಿಗೆ ಹತ್ರ ಮಾತಾಡ್ತೀನಿ. ಅವರು ಇಲ್ಲಿ ಟ್ಯಾಕ್ಸ್ ಇಲ್ಲಿ ಇಡಬೇಕಂದ್ರೆ ಟ್ಯಾಕ್ಸ್ ಕಟ್ಟಿ ಅಂದರೆ ಟ್ಯಾಕ್ಸ್ ಕಟ್ತೀನಿ, ಇಲ್ಲ ಟ್ರಾನ್ಸ್ಪೋರ್ಟ್ ಮಾಡಿಬಿಡಿ ಬಾಂಬೆಗೆ ಕಳಿಸ್ಬಿಡಿ ಅಂದರೆ ಬಾಂಬೆಗೆ ಕಳಿಸ್ಬಿಡ್ತೀನಿ ಸರ್.
ಸರ್, ಈಗ ಆ ಕಾರ್ಗಳು ಯಾವಾಗಿಂದ ಟ್ಯಾಕ್ಸ್ ಡ್ಯೂ ಇದೆ ಅಥವಾ ನಿಮ್ಮ ಹೇಳ್ತಾ ಇದ್ದಾರೆ ಲೈಫ್ ಟ್ಯಾಕ್ಸ್ ಕಟ್ಟಿದ್ದೀನಿ ಅಂತ, ಸೊ ಈಗ ಈ ಮಾಹಿತಿ ಯಾರು RTO ಅಧಿಕಾರಿಗಳಿಗೆ ಕೊಟ್ಟಿರ್ಬೋದು ಅಂತ?
ಅದು ಗೊತ್ತಿಲ್ಲ ಸರ್ ನನಗೆ, ಅದು ಯಾರು ಗೊತ್ತು, ನಮಗೆ ಆಗದಿರೋರು ಯಾರಾದರೂ ಮಾಡಿರ್ಬೋದು. ಅದ್ರ ಬಗ್ಗೆ ಏನಿಲ್ಲ ಸರ್. ನಾನೊಂದು ರಿಪೀಟೆಡ್ MLC, repeated MLA ಇದ್ದು ಆ ಥರ ಕಾನೂನು ಏನಿದೆ ಅದನ್ನು ಫಾಲೋ ಮಾಡೋದು ನನ್ನ ಕರ್ತವ್ಯ, ನಾನು ಮಾಡ್ತೀನಿ ಸರ್.
ಈಗ ಈ ಕಾರ್ಗಳೆಲ್ಲ ಯಾವಾಗ ಖರೀದಿ ಮಾಡಿರೋದು ಮತ್ತು ಏನು ನೀವು ರಸ್ತೆ ಮೇಲೆ ಬಳಕೆ ಮಾಡ್ತಾ ಇದ್ದೀರಾ ಅಥವಾ ಕೇವಲ ನಿಮ್ಮ ಒಂದು ಆಸೆಗೋಸ್ಕರ ಇಟ್ಕೊಂಡಿರೋದಾ ಏನು ಅಂತ ಒಂದು?
ಆಸೆಗೋಸ್ಕರ ಇಟ್ಕೊಂಡಿದ್ದೆ, ಆ ಗಾಡಿ ಯೂಸು ಮಾಡ್ತಾ ಇಲ್ಲ ನಾವು, ಆಸೆಗೋಸ್ಕರ ಇಟ್ಟಿದ್ದೀವಿ. ಅದು ಇವಾಗ ಏನು ಹೇಳ್ತಾರೆ ಅದನ್ನು ಮಾಡ್ತೀನಿ ಸರ್.
ಎಷ್ಟು ಟ್ಯಾಕ್ಸ್ ಡ್ಯೂ ಇದೆ ಅಂತ ಹೇಳ್ತೀವಿ?
ಗೊತ್ತಿಲ್ಲ, ಅದು ಇವಾಗ ಲೆಕ್ಕ ಮಾಡ್ತಾ ಇದ್ದಾರೆ. ಅದು ಇವಾಗಲೇ ನನಗೆ ನೋಟಿಸು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ಸಡನ್ನಾಗಿ ಬಂದು ಇದು ಮಾಡ್ತಾ ಇದ್ದಾರೆ. ಕೇಳ್ತೀನಿ ಏನು ಮಾಡಬೇಕಂತ.
ಎಷ್ಟು ಕಾರ್ಗಳು ಸರ್ ಇರೋದು?
ಈ ಎರಡು ಗಾಡಿನೇ ಮಹಾರಾಷ್ಟ್ರ ಗಾಡಿ ಇರೋದು, ಬಾಂಬೆ ರಿಜಿಸ್ಟ್ರೇಷನ್ ಎರಡು ಗಾಡಿನೇ ಇರೋದು, ಮಿಕ್ಕಿದ್ದೆಲ್ಲ ಕರ್ನಾಟಕ ರಿಜಿಸ್ಟ್ರೇಷನ್ ಗಾಡಿ.
ಯಾವಾಗ ಖರೀದಿ ಮಾಡಿದ್ರಿ ಸರ್ ನೀವು ಇದು?
ಇದು ಖರೀದಿ ಮಾಡಿ ಒಂದು ಗಾಡಿ ಒಂದು 5-4 ವರ್ಷ ಆಗಿರ್ಬೋದು, ಒಂದು ಗಾಡಿ ಒಂದು 2 ವರ್ಷ ಆಗಿರ್ಬೋದು.
ಸೊ ಎಲ್ಲಾದರೂ ರಸ್ತೆ ಮೇಲೆ ಬಳಕೆ ಮಾಡ್ತಾ ಇದ್ದೀರಾ ಅದನ್ನು?
ಇಲ್ಲ ಇಲ್ಲ, ಯೂಸ ಮಾಡ್ತಾ ಇಲ್ಲ ಸರ್.
ಸೊ ಈಗ ಏನು ಯಾವ ರೀತಿ ತೀರ್ಮಾನ ತೊಗೊತೀರಾ ನೀವು?
ಇವಾಗ ಟ್ಯಾಕ್ಸ್ ಕಟ್ಟಿ ಅಂದಾಗ ಟ್ಯಾಕ್ಸ್ ಕಟ್ಟೋಣ, ಇಲ್ಲ ಬಾಂಬೆಗೆ ಟ್ರಾನ್ಸ್ಪೋರ್ಟ್ ಮಾಡಿ ಅಂದರೆ ಟ್ರಾನ್ಸ್ಪೋರ್ಟ್ ಮಾಡೋಣ sir. Yes sir, thank you sir, thank you, thank you.
So ಇದಿಷ್ಟು ಏನು KGF Babu ಅವರ ಮಾತು. ಅಂದರೆ ಟ್ಯಾಕ್ಸ್ ಕಟ್ಟಿ ಅಂದರೆ ನಾನು ಟ್ಯಾಕ್ಸನ್ನು ಕಟ್ತೀನಿ ಅಥವಾ ಇದನ್ನು ಬಾಂಬೆಗೆ, ಯಾಕಂದರೆ ನಾನು ಈಗಾಗಲೇ ಲೈಫ್ ಟೈಮ್ ಟ್ಯಾಕ್ಸನ್ನು ಮಾಡಿದ್ದೀನಿ, ಕಟ್ಟಿದ್ದೀನಿ. ಸೊ ಅದಕ್ಕಾಗಿ ಈಗ ಟ್ಯಾಕ್ಸ್ ಕಟ್ಟೋಕ್ಕೆ ಬರೋದಿಲ್ಲ ಅಂತ ನನ್ನ ಕೌನ್ಸಿಲರ್ಗಳು ಹೇಳ್ತಾ ಇದ್ದಾರೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಮುಂದಿನ ತೀರ್ಮಾನ ಏನು ಅವರು RTO ಅಧಿಕಾರಿಗಳು ಏನು ಹೇಳ್ತಾರೆ ಹಾಗಾಗಿ ಮಾಡ್ತೀನಿ ಅನ್ನೋ ಮಾತನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ರಾಜು ಜೊತೆ Arun Kumar, BTV news, Bengaluru.